ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my channel. ನಾನು ನವ್ಯ. ನೋಡಿ, ಮನೇಲೇ ಇರುವಂತಹ ವಸ್ತುಗಳನ್ನ ಬಳಸ್ಕೊಂಡು ಈ ರೀತಿಯಾಗಿ ಹರ್ಬಲ್ ಹೇರ್ ಆಯಿಲ್ನ ಮನೆಯಲ್ಲೇ ಪ್ರಿಪೇರ್ ಮಾಡಿಕೊಂಡ್ರೆ ನಮಗೆ ತಲೆಯಲ್ಲಿ ಹೇರ್ ಫಾಲ್ ಆಗೋದು, ಹಾಗೆ ಡ್ಯಾಂಡ್ರಫ್ ಆಗೋದು, ಕೆಲವೊಬ್ಬೊಬ್ಬರಿಗೆ ತಲೆಯಲ್ಲಿ ಇಚ್ಚಿಂಗ್ ಆಗ್ತಾ ಇರುತ್ತೆ, ಗುಳ್ಳೆಗಳಾಗ್ತಾ ಇರುತ್ತೆ. ಕೂದಲ ಬೆಳವಣಿಗೆಗೆ ಒಂದೊಳ್ಳೆ ರಾಮಬಾಣವಾದಂತಹ ಈ ಎಣ್ಣೆನ ಮನೆಯಲ್ಲೇ ಯಾವ ರೀತಿಯಾಗಿ ತಯಾರಿಸೋದು ಅಂತ ತಿಳಿಸ್ಕೊಡ್ತೀನಿ ಬನ್ನಿ. ನೋಡಿ, ಇಲ್ಲಿ ನಾನು ಒಂದಿಡಿ ಆಗೋಷ್ಟು ದಾಸವಾಳದ ಎಲೆ ತೊಗೊಂಡಿದ್ದೀನಿ. ಹಾಗೆ ಒಂದು ಸಣ್ಣದ ಈರುಳ್ಳಿನ ಕಟ್ ಮಾಡಿ ತೊಗೊಂಡಿದ್ದೀನಿ. ಒಂದಿಡಿ ದಾಸವಾಳದ ಹೂವು, ಒಂದಿಡಿ ಕರಿಬೇವಿನ ಸೊಪ್ಪು, ಒಂದು ಅಲೋವೆರಾನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಸ್ಪೂನ್ ಮೆಂತ್ಯ ಕಾಳನ್ನು ತೊಗೊಂಡಿದ್ದೀನಿ. ಹಾಗೆ ಈ ಕಪ್ಪಲ್ಲಿ ಎರಡು ಕಪ್ ಕೊಬ್ಬರಿ ಎಣ್ಣೆ ತಗೊಳ್ತಾ ಇದ್ದೀನಿ. ನಾನಿಲ್ಲಿ ಒಂದು ಕಪ್ ಅಷ್ಟೇ ತೋರಿಸ್ತಾ ಇದ್ದೀನಿ, ಇನ್ನೊಂದು ಕಪ್ಪು ತಗೊಳ್ತೀನಿ. ಹಾಗೆ ಈ ಕಪ್ಪಲ್ಲಿ ಒಂದು ಕಪ್ ಹರಳೆಣ್ಣೆ. ಹರಳೆಣ್ಣೆ ಹಾಕೋದ್ರಿಂದ ದೇಹಕ್ಕೆ ತುಂಬ ತಂಪು, ಹಾಗೆ ಕೂದಲು ಸಹ ತಿಕ್ಕಾಗಿ ಚೆನ್ನಾಗಿ ಬೆಳವಣಿಗೆ ಆಗುತ್ತೆ. ಈಗ ಒಂದು ಬಾಣಲೆ ಬಿಸಿಗಿಟ್ಟದಕ್ಕೆ ನಾನು ಎರಡು ಕಪ್ ಕೊಬ್ಬರಿ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಇದು ಗಾಣದಲ್ಲಿ ತಯಾರಿಸಿರುವಂತಹ ಕೊಬ್ಬರಿ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ ನಾನು. ಹಾಗೆ ಇದಕ್ಕೇ ಹರಳೆಣ್ಣೆ ಸೇರಿಸ್ತಾ ಇದ್ದೀನಿ. ಈಗ ಇದಕ್ಕೆ ನಾವು ತಗೊಂಡಿರುವಂತಹ ಸೊಪ್ಪು, ಹೂವು ಎಲ್ಲವನ್ನು ಸಹ ಒಂದೊಂದಾಗೆ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ನಲ್ಲಿಕಾಯಿ ಇತ್ತು ಅಂದರೆ ಅದನ್ನು ಸಹ ಕಟ್ ಮಾಡಿ ಹಾಕ್ಕೊಳ್ಳಿ, ಅದು ಸಹ ನಮ್ಮ ಬಾಡಿಗೆ ತುಂಬ ತಂಪು. ನೋಡಿ, ಇಷ್ಟು ಇಂಗ್ರೀಡಿಯೆಂಟ್ಸ್ನ ಹಾಕ್ಕೊಂಡು ಸ್ಟವ್ ಉರಿನ ಲೋ ಫ್ಲೇಮಲ್ಲಿ ಇಟ್ಕೊಂಡು ನಾವು ಇವಿಷ್ಟು ನಾವು ಹಾಕಿರುವಂತಹ ಇಂಗ್ರೀಡಿಯೆಂಟ್ಸ್ ಎಲ್ಲ ಚೆನ್ನಾಗಿ ಗರಿ ಗರಿ ಹಾಕಬೇಕು. ಆದ್ದರಿಂದ ಒಂದು ಐದರಿಂದ ಹತ್ತು ನಿಮಿಷ ನಾವು ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಕುದಿಸ್ಕೊಳ್ಬೇಕು. ಹೈ ಫ್ಲೇಮಲ್ಲಿ ಇಟ್ಟರೆ ಉಕ್ಕು ಬಂದ್ಬಿಡುತ್ತೆ, ಅದರಿಂದ ನಾವು ಲೋ ಫ್ಲೇಮಲ್ಲಿ ಇಟ್ಕೊಂಡೆ ಚೆನ್ನಾಗಿ ಇವಿಷ್ಟು ಗರಿ ಗರಿ ಆಗೋವರೆಗೂ ಕುದಿಸ್ಕೊಳ್ಳೋಣ. ನೋಡಿ, ಇಲ್ಲಿ ಒಂದು ಐದರಿಂದ ಹತ್ತು ನಿಮಿಷ ಆಗಿದೆ, ಚೆನ್ನಾಗಿ ಕುದೀತಾ ಇದೆ. ಹಾಗೆಯೇ ಎಲ್ಲ ನಾವು ಹಾಕಿರುವಂತಹ ಇಂಗ್ರೀಡಿಯೆಂಟ್ಸ್ ಎಲ್ಲ ಚೆನ್ನಾಗಿ ಗರಿ ಗರಿ ಆಗಿದೆ, ಎಣ್ಣೆ ಬಣ್ಣನೂ ಸಹ ಚೇಂಜ್ ಆಗಿದೆ. ನೋಡಿ, ಈ ರೀತಿಯಾಗಿ ನಾವು ಹಾಕಿರುವಂತಹ ಸೊಪ್ಪೆಲ್ಲ ಚೆನ್ನಾಗಿ ಗರಿ ಗರಿ ಆಗಿರಬೇಕು. ಈ ರೀತಿ ಪ್ರೆಸ್ ಮಾಡಿದ್ರೆ ನೋಡಿ ನುಣ್ಣಗೆ ಕಟ್ಟಾಗುತ್ತೆ. ಈಗ ಇದು ರೆಡಿ ಆಗಿದೆ. ಸ್ಟವ್ನ ಆಫ್ ಮಾಡಿಕೊಂಡು ಕಂಪ್ಲೀಟಾಗಿ ತಣ್ಣಗಾದ್ಮೇಲೆ ಒಂದು ದಿನ ಪೂರ್ತಿ ಇದರಲ್ಲೇ ಬಿಟ್ಬಿಡ್ತೀನಿ. ನೋಡಿ, ಒಂದು ದಿನ ಪೂರ್ತಿ ಇದರಲ್ಲೇ ಬಿಟ್ಬಿಟ್ಟಿದ್ದೀನಿ. ಒಂದು ದಿನ ಪೂರ್ತಿ ಇದರಲ್ಲೇ ಬಿಟ್ಟರೆ ಇನ್ನೂ ಸ್ವಲ್ಪ ಚೆನ್ನಾಗಿ ಇದರಲ್ಲಿರುವಂಥ ಅಂಶ ಎಲ್ಲ ಎಣ್ಣೆ ಒಳಗಡೆಗೆ ಇಳ್ದಿರುತ್ತೆ ಅಂತ. ನೋಡಿ, ಎಣ್ಣೆ ಬಣ್ಣನೂ ಸಹ ಚೇಂಜ್ ಆಗಿದೆ. ಈಗ ಇದನ್ನು ನಾವು ಶೋಧಿಸ್ಕೊಳ್ಬೇಕು. ಒಂದು ಸ್ಟೈನರ್ ಮೇಲೆ ಒಂದು ಕಾಟನ್ ಬಟ್ಟೆ ಹಾಕ್ಕೊಂಡು ಶೋಧಿಸ್ಕೊಳ್ತಾ ಇದ್ದೀನಿ. ನೋಡಿ, ಈಗ ಆರೋಗ್ಯಕರವಾದಂತಹ ಹರ್ಬಲ್ ಹೇರ್ ಆಯಿಲ್ ರೆಡಿ ಆಗಿದೆ. ಈಗ ಈ ಬಟ್ಟೆಯಲ್ಲಿರುವಂತಹ ಎಣ್ಣೆನೂ ಸಹ ನಾವು ಒತ್ತಿ ತೆಗೆದು ನಂತರ ಚೆನ್ನಾಗಿ ಬಟ್ಟೆಲೂ ಎಣ್ಣೆ ಇರುತ್ತೆ, ಆದ್ದರಿಂದ ಚೆನ್ನಾಗಿ ಹಿಂಡಿ ಎಣ್ಣೆನೆಲ್ಲ ತೆಗೆದುಬಿಡಬೇಕು. ನೋಡಿ, ಬಟ್ಟೆಲೂ ಸಹ ಎಷ್ಟೊಂದು ಎಣ್ಣೆ ಇಳ್ದಿರುತ್ತೆ ನೋಡ್ರಿ. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಹಿಂಡಿ ತೆಗಿಬೇಕು.
ನೋಡಿ, ಇದು ಏನು ಕಾಯಿಸ್ಕೊಂಡಿರ್ತೀರಲ್ಲ ಇದನ್ನು ಚೆಲ್ಬಿಡೋದು. ಇವಾಗ ಇದು ಬೇಕಾಗಿಲ್ಲ ನಮಗೆ, ಬರೀ ಎಣ್ಣೆ ಅಷ್ಟೇ ಈಗ ನಮಗೆ ಬೇಕಾಗಿರೋದು. ನೋಡಿ, ಈಗ ಆರೋಗ್ಯಕರವಾದಂತಹ ಹರ್ಬಲ್ ಹೇರ್ ಆಯಿಲ್ ರೆಡಿಯಾಗಿದೆ. ಅಂಗಡಿಯಲ್ಲಿ ತೊಗೊಂಬಂದು ಹಚ್ಕೊಳ್ಳೋದಕ್ಕಿಂತ ಮನೆಯಲ್ಲೇ ಇರುವಂತಹ ಇಂಗ್ರೀಡಿಯೆಂಟ್ಸ್ನ ನಾವು ಫ್ರೆಶ್ಶಾಗಿ ಈ ಎಣ್ಣೆಯಲ್ಲಿ ಕಾಯಿಸಿ ಹಚ್ಕೊಳ್ಳೋದ್ರಿಂದ ಕೂದಲಿನ ಎಲ್ಲ ಸಮಸ್ಯೆಗಳು ಸಹ ನಿವಾರಣೆಯಾಗುತ್ತೆ. ಈ ಎಣ್ಣೆನ ನಾವು ವಾರದಲ್ಲಿ ಒಂದೆರಡು ಸಾರಿ ತಲೆಗೆ ಹಚ್ಕೊಂಡು ಒಂದೆರಡು ಅವರ್ ಬಿಟ್ಟು ನಂತರ ಸ್ನಾನ ಮಾಡ್ಕೊಳ್ಬೇಕು. ಇಲ್ಲ ನೀವು ಹಾಗೆ ಬಿಡ್ತೀವಿ ಅಂದರೂ ಪರವಾಗಿಲ್ಲ, ಒಂದು ದಿನ ಪೂರ್ತಿ ಬಿಡ್ಬೋದು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಮ್ಮ ಚಾನಲ್ಗೆ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.